ಕೂಡಲ್ಗಿ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯಲ್ಲಿ 20ನೇ ವಾರ್ಡ್ ಗೋವಿಂದಗಿರಿ ತಾಂಡದಲ್ಲಿ ಶ್ರೀ ದೇನಾ ಮಹಾರಾಜ್ ನೂತನ ದೇವಸ್ಥಾನ ಉದ್ಘಾಟನೆ ಕಾರ್ಯಕ್ರಮ ಅದ್ದೂರಿಯಾಗಿ ಜರುಗಿತು. ಇನ್ನು ಉದ್ಘಾಟನಾ ದಿನದಂದು ತಾಂಡದ ಭಕ್ತರೆಲ್ಲರೂ ಸೇರಿ ದೇವಸ್ಥಾನದಲ್ಲಿ ವಿವಿಧ ಧಾರ್ಮಿಕ ವಿಧಿವಿಧಾನಗಳನ್ನು ಆಚರಿಸಿದರು ಹಾಗೂ ನಿಯಮಾನುಸಾರ ಕಳಸಾರೋಹಣ ನೆರವೇರಿಸಿದರು. ಇನ್ನು ಉದ್ಘಾಟನಾ ದಿನದಂದು ತಾಂಡದ ಭಕ್ತರೆಲ್ಲರೂ ಸೇರಿ ದೇವಸ್ಥಾನದಲ್ಲಿ ವಿವಿಧ ಧಾರ್ಮಿಕ ವಿಧಿವಿಧಾನಗಳನ್ನು ಆಚರಿಸಿದರು ಹಾಗೂ ನಿಯಮಾನುಸಾರ ಕಳಸಾರೋಹಣ ನೆರವೇರಿಸಿದರು. ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಪಟ್ಟಣ ಪಂಚಾಯಿತಿ ಸದಸ್ಯರಾದ ಬಾಸು ನಾಯಕ್, ಮಾಜಿ ಸದಸ್ಯರಾದ ಗುರುನಾಯಕ್, ಪೂಜಾರಿ ನಾಯಕ್ ಹಾಗೂ ವಿವಿಧ ಜನಪ್ರತಿನಿಧಿಗಳು, ತಾಂಡ ಸೇರಿದಂತೆ ವಿವಿಧ ತಾಂಡಗಳ ಸಮುದಾಯದ ಅಸಂಖ್ಯಾತ ಭಕ್ತರು, ಗೋವಿಂದಗಿರಿ ತಾಂಡದ ಸರ್ವರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ಪುತ್ತಳಿಕ ಸ್ಥಾಪನಾ ವಿಷಚೂರ್ಣ ಪ್ರಯೋಗಾದಿ ಸಮಸ್ತ ಅಭಿಚಾರ ದೋಷ ಪರಿಹಾರಾರ್ಥಂ ಮಮ ಜನ್ಮ ನಕ್ಷತ್ರೆ ಜನ್ಮರಾಶಿ ನಾಮ ನಕ್ಷತ್ರೆ ನಾಮರಾಶಿ ಜನ್ಮ ಅಜನ್ಮ ತ್ರಿಜನ್ಮ ನಕ್ಷತ್ರ ಸಂಧಿ ರಾಶಿ ಅಂಗಗ್ರಜ ಭಾವಗ್ರಹ ಲತ್ತಗ್ರಹ ಸರ್ವತೋಗ್ರಹ ಅಂತರ್ದಶ ಚರ್ಮ ಸೂಕ್ಷ್ಮದಶ ಪ್ರಾಣದಶ ನಕ್ಷತ್ರ ಸ್ಥಿತ ಮಾರ್ಗೆ ಜನ್ಮಾದಿ ದ್ವಾದಶ ಭಾವೇಶ ಪ್ರಾಪ್ತ ಮಮ ಆದಿತ್ಯಾದಿ ನವನಾಗ ಪ್ರಾಣಂ ಅನುಕೂಲತ ಸಿದ್ಧ್ಯರ್ಥಂ ಮಮ ಬಾಲ್ಯ ಯೌವನ ಕುಮಾರ ವೃದ್ಧಾತೇಷು ಜಾಗ್ರತ ಸ್ವಪ್ನ ಬಾಲ್ಯ ಯೌವನ ಇಂದ್ರಾದಿ ದೋಷಾದಿ ಸಮಸ್ತ ದೋಷ ಅಪಮೃತ್ಯು ಘೋರ ಮೃತ್ಯು ಪೈಶಾಚಿಕ ಮೃತ್ಯು ವೇಳೆ ಮೃತ್ಯು ಅಕಾಲ ಮೃತ್ಯು ಶರ್ಕರ ವ್ಯಾಧಿ ಅರ್ಬುದ ರಕ್ತ ಪಿತ್ತಾದಿ ಸಮಸ್ತ ದೋಷ ನಿವಾರಣಾರ್ಥ.